ಈ ದಿನ ಆ, ವಿಶ್ವನಾಥ್ ಸಾಹೇಬ್ರದ್ದು ಹುಟ್ಟಿದಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಆರೋಗ್ಯ ಶಿಬಿರ ಮತ್ತೆ ರಕ್ತದಾನ ಶಿಬಿರ, ಭಾರಿ ಭೋಜನ ಎಲ್ಲ ವ್ಯವಸ್ಥೆ ಇದೆ. ಆ, ಸಾಹೇಬ್ರ ಬಗ್ಗೆ ಒಂದು ವಿಶೇಷತೆ ಹೇಳಿ ಸರ್.
ಯಲಹಂಕ ವಿಧಾನ ಕ್ಷೇ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು ಹಾಗೂ ನಮ್ಮೆಲ್ಲರ ನಾಯಕರಾದಂಥ ಎಸ್ ಆರ್ ವಿಶ್ವನಾಥ್ ಅಣ್ಣವರಿಗೆ ಜನ್ಮದಿನದ ಶುಭಾಶಯಗಳು. ಭಗವಂತ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯಗಳೆಲ್ಲ ಕೊಟ್ಟು, ಮುಂದೆ ಉನ್ನತ ಸ್ಥಾನವನ್ನು ಕೊಟ್ಟು, ನಮ್ಮ ಸ್ನೇಹಿತರು ನಾಗಭೂಷಣ್ ರೆಡ್ಡಿ ಸರ್ ಹೇಳ್ದಂಗೆ ಈ ರಾಜ್ಯ ಒಂದು ರಾಜ್ಯಕ್ಕೆ ಅವರು ಮಂತ್ರಿಗಳಾಗಬೇಕು, ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಮೆಲ್ಲರ ಹೆಬ್ಬಯಕೆ ಇದೆ. ಆ ಬಯಕೆ ನೆರವೇರಲಿ ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಸರ್, ನಿನ್ನೆಯಿಂದ ಒಂದು ಒಂದು ಆಯೋಜನೆ ಬಂದಿದೆ. ಆ ಬೆಂಗಳೂರು ನಗರ ಇರಲಿ, ಬೆಂಗಳೂರು ನಗರ ಪ್ರದೇಶ ಮತ್ತೆ ಹಳ್ಳಿಗಾಡು ಮತ್ತೆ ಬ- ಯಾರು ಬಡತನ ರೇಖೆಗಿಂತ ಕಡಿಮೆ ಇದ್ದಾರೋ ಒಂದು ಮಧ್ಯಮ ವರ್ಗದ ಜನಕ್ಕಾದ್ರೂ ಒಂದು ನಿವೇಶನ, ಒಂದು ಮನೆ, ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಮೊಬೈಲ್ ಅಲ್ಲೂ ಅಪ್ಲಿಕೇಶನ್ ಹಾಕೋದು, ಸೈಬರ್ ಅಲ್ಲೂ ಅಪ್ಲಿಕೇಶನ್, ಒಂದು ಬಿಜೆಪಿ ಸರ್ಕಾರದಿಂದ ಬಹಳ ಅತ್ಯುತ್ತಮ ಕೆಲಸ ಆಗ್ತಾ ಇದೆ. ಅದ್ರ ಬಗ್ಗೆ ತಾವೇನೇ ಇಷ್ಟಪಡ್ತೀರಾ ಸರ್?
ಖಂಡಿತ ಇಂಥ ಯೋಚನೆಗಳು ನರೇಂದ್ರ ಮೋದಿ ಅವ್ರಿಗೆ ಮಾತ್ರ ಬರಕ್ ಸಾಧ್ಯ ಆಗುತ್ತೆ. ಏನಕ್ಕೆ ಅಂದ್ರೆ ಇವತ್ತು ಗ್ಯಾಸ್ ಕೆಲವರೇ ಮನೆಗಳಲ್ಲಿ, ಯಾರೋ ಶ್ರೀಮಂತರ ಮನೆಗಳಲ್ಲಿ ಮಾತ್ರ ಇತ್ತು. ಆದ್ರೆ ಉಚಿತವಾಗಿ ಗ್ಯಾಸ್ ಅನ್ನು ಎಲ್ಲಾರ್ಗೂ ಕೊಟ್ರು. ಅದೇ ರೀತಿ ಆ, ಜಮೀನಿಗೆ ಫಸಲ ಜೀ- ಜೀವ ಪ್ರಧಾನಮಂತ್ರಿ ಫಸಲ್ ಯೋಜನಾ, ವಿಮಾ ಯೋಜನೆಯನ್ನು ಕೊಟ್ರು. ಅದೇ ರೀತಿ ಇವತ್ತು ಮನೆಗಳಿಲ್ದಿರ, ಸೂರಿಲ್ದಿರ ಅನೇಕ ಜನ ಬಡವರಿಗೆ ಇವತ್ತು ಮನೆ ಮಾಡ್ಕೊಂಡಿರುವಂತ ಕೀರ್ತಿ ನಮ್ಮ ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತೆ. ಅದರಿಂದ ನರೇಂದ್ರ ಮೋದಿ ಅವರು ಈ ದೇಶದ ಅತ್ಯಂತ ಉನ್ನತ ನಾಯಕರು. ಅವರ ಆಶೀರ್ವಾದ ನಮ್ಮ ವಿಶ್ವನಾಥ್ ಅವ್ರ ಮೇಲೆ ಇರಲಿ ಅಂತ ಈ ಸಲ ಹೇಳ್ತೀವಿ. ನಮಸ್ಕಾರ.
ಸರ್, ಅದು ಯಾವುದೇ ಒಂದು ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜೆಡಿಎಸ್ ಆಗ್ಲಿ, ಒಂದು ರಾಜಕಾರಣಕ್ಕೆ ಒಂದು ಯುವಕರು ಯುವತಿಯರು ಬರ್ತಾ ಇಲ್ಲ, ಇಲ್ಲ ಸಾಫ್ಟ್ವೇರ್ I T B ಟಿಗೆ ಹೋಗ್ತಾ ಇದ್ದಾರೆ. ಒಂದು ಯುವಜನತೆ ಒಂದು ತಾವು ಹಿರಿಯರು ಒಂದು ಸಂದೇಶ ಕೊಡಿ ಸರ್, ರಾಜಕಾರಣಕ್ಕೆ ಬಂದು ಸಮಾಜ ಸೇವೆ ಮಾಡೋ ರೀತಿ.
ಇವತ್ತು ಖಂಡಿತ ಯುವಕರು ಇವತ್ತು ರಾಜಕಾರಣಕ್ಕೆ ಬರುವಂತ ಸುಸಂದರ್ಭ ಇವತ್ತು ಒದಗಿದೆ. ಇಂಥ ಈ ಸಂದರ್ಭದಲ್ಲಿ ನಾವು ಬರೀ ನಮ್ಮ ಸ್ವಾರ್ಥ ನೋಡ್ಕೊಂಡಿರ ದೇಶದ ಹಿತರಕ್ಷಣೆಗಾಗಿ ಯುವಕರು ಇವತ್ತು ರಾಜಕಾರಣಕ್ಕೆ ಬರಬೇಕು, ಮುಂದೆ ಬರಬೇಕು. ಬಂದು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಇವತ್ತು ಸಾಮಾನ್ಯವಾಗಿ ಎಲ್ಲರೂ ಬಹಳ ಜನ ಯುವಕರು ಯುವತಿಯರೆಲ್ಲರೂ ನರೇಂದ್ರ ಮೋದಿ ಮತ್ತು ಬಿಜೆಪಿ ಪಕ್ಷ, ಹಿಂದುತ್ವ, ಸನಾತನ ಧರ್ಮಕ್ಕೆ ಬೆಂಬಲ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.
ತಮ್ಮ ಪರಿಚಯ?
ನಾನು ಕೆ ನಾಗಭೂಷಣ್ ರಾವ್ ಅಂತ, ಚಿಕ್ಕಬಳ್ಳಾಪುರ ಜಿಲ್ಲಾ ಆ, ಭಾರತೀಯ ಜನತಾ ಪಕ್ಷದ ಕೋಶಾಧ್ಯಕ್ಷರಾಗಿದ್ದೇನೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು.
ಸರ್, ಇನ್ನೊಂದು ತಾವು ಹಿರಿಯರು, ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳಿದ್ರೆ ಏನೋ ತಪ್ಪಿಲ್ಲ ಅನ್ಸುತ್ತೆ ಸರ್. ಸುದೀರ್ಘವಾಗಿ ಒಂದು ನ- ಮೂವತ್ತೈದು ನಲವತ್ತು ವರ್ಷ ಹೋರಾಟ ಮಾಡ್ಕೊಂಡು ಬಂದಿರೋ ಪ್ರತಿಫಲವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒಬಿಸಿ ಈ ಸಮುದಾಯಕ್ಕೆ ಏನ್ ಒಳ ಮೀ ಆ, ಇದಿದೆಯಾ ಒಳ ಮೀಸಲಾತಿ ಜಾರಿಗೆ ತರಿಸ್ಕೊಡ್ತಾ ಇದ್ದಾರೆ ಒಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಮತ್ತೆ ವಿಶೇಷವಾಗಿ ಜಾತಿ ಸಮೀಕ್ಷೆ ನಡೀತಾ ಇದೆ. ಅದ್ರ ಬಗ್ಗೆ, ವಿದ್ಯಾವಂತರ ಬಗ್ಗೆ ತಾವ್ ತಾವ್ ಹೇಳಿ ಸರ್.
ಇವತ್ತು ಅತ್ಯಂತ ಅವಶ್ಯಕವಾಗಿ ಬೇಕಾಗಿರೋ ಒಂದು ವಿಚಾರ ಅದು. ಖಂಡಿತ ಜಾತಿ ಸಮೀಕ್ಷೆ ಆಗ್ಬೇಕು, ಜಾ- ಜಾ- ಜಾತಿ ಗಣತಿ ಆಗ್ಬೇಕು. ಒಳ ಮೀಸಲಾತಿನೂ ಇವತ್ತು ಅತ್ಯಂತ ಅವಶ್ಯಕತೆ ಇದೆ. ಯಾರು ಆ, ದೀನ ದಲಿತರು, ಯಾರು ನಿಜವಾಗ್ಲೂ ವಂಚಿತರು, ಅವ್ರಿಗೆ ಅದು ಸಿಗ್ತಾ ಇಲ್ಲ. ಯಾರೋ ದೊಡ್ಡವರು ಮಾತ್ರ ಅದನ್ನ ಅನುಭವಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಎಲ್ಲಾರ್ಗು, ಕಕ್ಕಡೆಯ ಪ್ರಜೆಗೂ ಈ ಅವಕಾಶ ಸಿಗ್ಬೇಕು. ಇದಾಗ್ತಾ ಇರೋದು ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ತುಂಬಾ ಶ್ಲಾಘನೀಯ ವಿಚಾರ. ಅದರ ಜೊತೆಯಲ್ಲಿ ರಾಜ್ಯ ಸರ್ಕಾರನು ಮಾಡ್ತಾ ಇದೆ. ಅದು ರಾಜ್ಯ ಸರ್ಕಾರ ಜಾತಿ ಗಣತಿ ಮತ್ತು ಆ, ನಮ್ಮ ಆ, ಎಲ್ಲರ ಜ- ಜ- ಜಾತಿ ಗಣತಿ ಜೊತೆಯಲ್ಲಿ ನಮ್ಮ ಫೈನಾನ್ಷಿಯಲ್ ಸ್ಟೇಟಸ್, ನಮ್ಮ ಆರ್ಥಿಕ ಸ್ಥಿತಿಯನ್ನು ನೋಡಿಕೊಂಡು ಮಾಡ್ ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆಯದು, ಚೆನ್ನಾಗಿ ಆಗ್ಲಿ ಇದೆಲ್ಲ.